ಹಾಯ್, ಹಲೋ, ನಮಸ್ಕಾರ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಅವರೆಲ್ಲರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ನಮ್ಮ ಬಸವಣ್ಣ ಅವರ ವಚನದ ವಿಶ್ಲೇಷಣೆಯನ್ನು ಕೊಡ್ತೀನಿ. ಹಾಗಾದರೆ ಆ ವಚನ ಯಾವುದು ಅಂತ ನೋಡೋಣ. ವಿಡಿಯೋ ನೋಡ್ತಾ ಇರೋಂಥವ್ರೆಲ್ಲರೂ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇಲ್ಲಿ ಬಸವಣ್ಣ ಅವರು ಒಂದು ಕಡೆ ಹೇಳ್ತಾರೆ, ಒಲೆ ಹೊತ್ತಿ ಉರಿದರೆ ನಿಲ್ಲಬಹುದು, ಧರೆ ಹೊತ್ತಿ ಉರಿದರೆ ನಿಲ್ಲಲು ಬಾರದು, ಏರಿಯೇ ಎದ್ದು ನೀರುಂಬಡೆ, ಬೇಲಿಯೇ ಎದ್ದು ಹೊಲವ ಮೇಯ್ದರೆ, ನಾರಿಯೇ ಮನೆಯಲ್ಲಿ ಕಳ್ಳತನ ಮಾಡಿದರೆ, ತಾಯಿಯ ಎದೆ ಹಾಲು ನಂಜಾದರೆ, ಕಾಪಾಡುವವನೇ ಕೊಲ್ಲಲು ನಿರ್ಧರಿಸಿದರೆ ಇಲ್ಲಿ ಕಾಪಾಡುವವರು ಯಾರು ಅಂತೇಳಿ ಬಸವಣ್ಣ ಅವರು ಒಂದು ಕಡೆ ಹೇಳ್ತಾರೆ. ಏನು ಈ ವಚನದ ಅರ್ಥ ಅಂತ ನೋಡೋಣ. ಇಲ್ಲಿ ಈಗ ಒಲೆಯಲ್ಲಿ ಬೆಂಕಿ ಉರಿತಾ ಇದ್ರೆ ಆ ಬೆಂಕಿಯ ಹಬೆಯನ್ನು ನಾವು ಸಹಿಸ್ಕೊಂಡು ನಿಂತ್ಕೋಬೋದು. ಒಂದು ವೇಳೆ ನಾವು ನಿಂತಿರೋ ಭೂಮಿನೇ ಬೆಂಕಿಯಿಂದ ಹೊತ್ತಿ ಉರಿದ್ರೆ ನಾವು ನಿಲ್ಲೋದಕ್ಕಾಗುತ್ತಾ? ಖಂಡಿತ ಇಲ್ಲ. ಒಲೆ ಉರಿದ್ರೆ ಅದರ ಬಿಸಿಯನ್ನು, ಅದರ ತಾಪವನ್ನು ಸಹಿಸ್ಕೋಬೋದು. ಆದರೆ ನಾವು ನಿಂತಿರೋ ಭೂಮಿಯೇ ಹೊತ್ತಿ ಉರಿದ್ರೆ ನಮ್ಮಿಂದ ನಿಂತ್ಕೊಳೋದಕ್ಕಾಗಲಿ ಸಾಧ್ಯ ಇಲ್ಲ. ಅದೇ ಥರ ಈಗ ಕೆರೆ ನೀರಿದೆ, ಅದ್ರ ಸುತ್ತ ಒಂದು ಕಟ್ಟೆಯನ್ನು ಕಟ್ಟಿರ್ತಾರೆ, ಏರಿಯನ್ನು ಕಟ್ಟಿರ್ತಾರೆ. ಏನು ಕೇಳಿ, ಆ ನೀರು ಎಲ್ಲೂ ಆಚೆ ಹೋಗ್ಬಾರ್ದು, ಆ ನೀರನ್ನು ಆ ಏರಿ ಆಚೆ ಹೋಗದೆ ಇರೋ ಥರ ರಕ್ಷಣೆ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಆ ಸುತ್ತಲೂ ಏರಿಯನ್ನು ಕಟ್ಟಿರ್ತಾರೆ. ಕೆರೆಯ ಸುತ್ತ ಅಥವಾ ಈ ಹೊಲದಲ್ಲಿ ಹೊಂಡ ಬರುತ್ತಲ್ಲ, ಅದ್ರ ಸುತ್ತ ಕಟ್ಟಿರ್ತಾರೆ. ಯಾಕೆ? ನೀರು ಆಚೆ ಹೋಗ್ಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ ಸುತ್ತಲೂ ಆ ಏರಿಯನ್ನು ಕಟ್ಟಿರ್ತಾರೆ. ಆ ನೀರನ್ನು ರಕ್ಷಣೆ ಮಾಡಬೇಕಾಗಿರುವಂಥ ಏರಿನೇ ಆ ನೀರನ್ನು ಕುಡಿದ್ರೆ ಆ ನೀರನ್ನು ಈಗ ಕಾಪಾಡೋರು ಯಾರು? ಮತ್ತು ಈ ಹೊಲಕ್ಕೆ ಸುತ್ತಲೂ ಬೇಲಿ ಹಾಕಿರ್ತಾರೆ. ಏನು ಕೇಳಿ, ಆ ಹೊಲವನ್ನು ರಕ್ಷಣೆ ಮಾಡೋದಕ್ಕೆ. ಆ ಹೊಲಕ್ಕೆ ಬೇರೆ ಜನಗಳು ಹೋಗದೆ ಇರೋ ಥರ, ಪ್ರಾಣಿಗಳು ಹೋಗದೆ ಇರೋ ಥರ ಅಲ್ಲಿ ಬೆಳೆಯನ್ನು ಮತ್ತು ಹೊಲವನ್ನು ರಕ್ಷಣೆ ಮಾಡೋ ಕಾರಣದಿಂದ ಹೊಲದ ಸುತ್ತಲೂ ಬೇಲಿಯನ್ನು, ಒಂದು ಕಾಂಪೌಂಡನ್ನು ಕಟ್ಟಿರ್ತಾರೆ. ಆ ಹೊಲವನ್ನು, ಅಲ್ಲಿರೋ ಬೆಳೆಯನ್ನು ರಕ್ಷಣೆ ಮಾಡಬೇಕಾಗಿರುವಂಥ ಏನು ಬೇಲಿನೇ, ಆ ಕಾಂಪೌಂಡೇ ಆ ಹೊಲವನ್ನು ಹಾಳು ಮಾಡಿದರೆ, ಆ ಹೊಲದಲ್ಲಿರುವಂಥ ಏನು ಬೆಳೆಯನ್ನು ಈ ಬೇಲಿ ತಿಂದ್ಬಿಟ್ರೆ ಆ ಹೊಲವನ್ನು ರಕ್ಷಣೆ ಮಾಡೋರು ಯಾರು? ಅಲ್ಲಿರುವಂಥ ಬೆಳೆಯನ್ನು ರಕ್ಷಣೆ ಮಾಡೋರು ಯಾರು? ಅದನ್ನು ರಕ್ಷಣೆ ಮಾಡಬೇಕಾಗಿರುವಂಥ ಬೇಲಿನೇ, ಅದನ್ನು ರಕ್ಷಿಸಬೇಕಾಗಿರುವಂಥ ಈ ಕಾಂಪೌಂಡೇ ಎದ್ದು ಹೊಲವನ್ನು ಹಾಳು ಮಾಡಿದರೆ, ಅಲ್ಲಿರೋ ಬೆಳೆಯನ್ನು ತಿಂದರೆ ಅದನ್ನು ಕಾಪಾಡೋರು ಯಾರು?
ಮತ್ತು ಒಬ್ಬ ಹೆಣ್ಣು ಮಗಳು ಮನೆಯಲ್ಲಿ, ಒಬ್ಬ ನಾರಿ ಮನೆಯಲ್ಲೇ ಕಳ್ತನ ಮಾಡಿದರೆ ಆ ಮನೆಯನ್ನು ರಕ್ಷಣೆ ಮಾಡೋರು ಯಾರು? ಈಗ ಒಂದು ಹೆಣ್ಣು ಮನೆಯ ಎಲ್ಲ ಕಷ್ಟ ಸುಖಗಳನ್ನು ನಿಭಾಯಿಸ್ಕೊಂಡು, ಆಗು ಹೋಗುಗಳನ್ನು ನೋಡ್ಕೊಂಡು, ಖರ್ಚು ವೆಚ್ಚಗಳನ್ನು ನೋಡಿಕೊಂಡು ಮನೆಯನ್ನು ರಕ್ಷಣೆ ಮಾಡಬೇಕಾಗಿರೋದು ಒಂದು ಹೆಣ್ಣಿನ ಜವಾಬ್ದಾರಿ, ಒಬ್ಬ ಗೃಹಿಣಿಯ ಜವಾಬ್ದಾರಿ, ಆಕೆಯ ಕರ್ತವ್ಯ. ಮನೆಯನ್ನು ರಕ್ಷಣೆ ಮಾಡಬೇಕಾಗಿರುವಂಥ ಆಕೆಯೇ ಮನೆಯಲ್ಲಿ ಕಳ್ಳತನವನ್ನು ಮಾಡಿದರೆ ಆ ಮನೆಯನ್ನು ರಕ್ಷಣೆ ಮಾಡೋರು ಯಾರು? ಮತ್ತು ಈ ತಾಯಿಯ ಎದೆ ಹಾಲು ಮಗುವಿಗೆ ಅಮೃತ ಇದ್ದಾಗೆ ಅಲ್ವಾ? ಆ ಹಾಲಿಗೆ ಸಮಾನಾದದ್ದು ಬೇರೆ ಯಾವುದೂ ಇಲ್ಲ. ಮಗುವಿಗೆ ತಾಯಿ ಹಾಲು ಅಮೃತ ಇದ್ದಾಗೆ. ಅಂಥ ಅಮೃತಕ್ಕೆ ಸಮಾನವಾಗಿರುವಂಥ ತಾಯಿಯ ಹಾಲು ಏನಾದರೂ ವಿಷ ಆಗಿಬಿಟ್ರೆ ಆ ಮಗುವನ್ನು ಕಾಪಾಡೋರು ಯಾರು? ಇಲ್ಲಿ ಆ ಮಗುಗೆ ಮುಖ್ಯವಾಗಿ ಅದು ಬದುಕೋದಕ್ಕೆ ಬೇಕಾಗಿರೋದೇ ತಾಯಿ ಹಾಲು. ಆ ಹಾಲು ಒಂದು ವೇಳೆ ವಿಷ ಆಗ್ಬಿಟ್ರೆ, ಆ ಮಗುವನ್ನು ಕಾಪಾಡೋಂಥ ಹಾಲೇ ವಿಷ ಆದರೆ ಆ ಮಗುವನ್ನು ಕಾಪಾಡೋದಕ್ಕೆ ಹೇಗೆ ಸಾಧ್ಯ? ಒಟ್ಟಾರೆ ಇಲ್ಲಿ ರಕ್ಷಣೆ ಮಾಡಬೇಕಾಗಿರೋರೇ ಭಕ್ಷಕರಾದರೆ, ರಕ್ಷಕರೇ ಭಕ್ಷಕರಾದರೆ ಅವರನ್ನು ಕಾಪಾಡೋರು ಹೇಗೆ, ಯಾರು? ಹೊಲವನ್ನು ರಕ್ಷಣೆ ಮಾಡಬೇಕಾದಂಥ ಬೇಲಿನೇ ಹೊಲವನ್ನು ಮೇಯ್ದರೆ, ನೀರನ್ನು ರಕ್ಷಣೆ ಮಾಡಬೇಕಾಗಿರೋಂಥ ಏರಿನೇ ನೀರನ್ನು ಕುಡಿದ್ರೆ, ಮನೆಯನ್ನು ರಕ್ಷಣೆ ಮಾಡಬೇಕಾಗಿರೋಂಥ ಎಣ್ಣೆ ಆ ನಾರಿನೇ ಮನೆಯಲ್ಲಿ ಕಳ್ತನವನ್ನು ಮಾಡಿದರೆ, ಅಮೃತಕ್ಕೆ ಸಮಾನವಾಗಿರುವಂಥ ಹಾಲೇ ವಿಷ ಆದರೆ ಆ ಹೊಲವನ್ನು, ಆ ನೀರನ್ನು, ಮನೆಯನ್ನು ಮತ್ತು ಹಾಲನ್ನು ನಂಬ್ಕೊಂಡಿರೋಂಥ ಮಗುವನ್ನು ಯಾರು ಕಾಪಾಡಬೇಕು ಅಲ್ವಾ? ಇಲ್ಲಿ ರಕ್ಷಕರ ಭಕ್ಷಕರಾದಾಗ ಇಲ್ಲಿ ಕಾಪಾಡೋರು ಯಾರು ಅಂತ ಹೇಳಿ ಇಲ್ಲಿ ಬಸವಣ್ಣವರು ತಮ್ಮ ವಚನದ ಮೂಲಕ ಹೇಳಿದ್ದಾರೆ. ಇಷ್ಟು ಈ ವಚನದ ಅರ್ಥ. ಈ ವಚನ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಮತ್ತು ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಅವರೆಲ್ಲರೂ ಹೀಗೆ ನನ್ನ ಎಲ್ಲ ವೀಡಿಯೋಸ್ಗಳನ್ನ ನೋಡೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.